ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಮಯನಿರ್ಮಿತವಾದ ಧರ್ಮರಾಜನ ಸಭೆಯಲ್ಲಿ ದುರ್ಯೋಧನನು ನೆಲಕ್ಕೂ ಜಲಕ್ಕೂ ವ್ಯತ್ಯಾಸವನ್ನರಿಯದೆ ಭ್ರಾಂತಿಯಿಂದ ತಡವರಿಸಿ ಬಿದ್ದಾಗ ಭೀಮಾದಿಗಳು ಅದನ್ನು ನೋಡಿ ನಕ್ಕುದು. ಇದರಿಂದ ದುರ್ಯೋಧನನು ಚಿಂತಾಕುಲನಾಗಿ ಶಕುನಿಯೊಡನೆ ತನ್ನ ಸಂಕಟವನ್ನು ಹೇಳಿಕೊಂಡುದು ಎಂಬ 74ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಕೇಳು. ದುರ್ಯೋಧನನು ಶಕುನಿಯೊಡನೆ ಆ ಧರ್ಮರಾಜನ ನಗರದಲ್ಲಿಯೇ ತಂಗಿದ್ದು ಆ ದಿವ್ಯ ಸಭೆಯ ಅಂದವನ್ನೆಲ್ಲ ನೋಡುತ್ತಾ ಬಂದನು. ಶಕುನಿಯು ಅವನ ಸಂಗಡವೇ ಬರುತ್ತಿದ್ದನು. ಹಿಂದೆ ಯಾವಾಗಲೂ ದುರ್ಯೋಧನನು ಹಸ್ತಿನಾವತಿಯಲ್ಲಿ ಇಂತಹ ಶಿಲ್ಪ ಚಾತುರ್ಯಗಳನ್ನು ನೋಡಿದವನಲ್ಲ. ಹಿಂದೆ ಕಂಡು ಕೇಳಿಲ್ಲದ ಎಷ್ಟೋ ಚಮತ್ಕಾರಗಳು ಆ ಸಭೆಯಲ್ಲಿ ಕಾಣಿಸಿದವು. ಅಲ್ಲಲ್ಲಿ ಆ ಸಭೆಯನ್ನು ಸುತ್ತಿ ನೋಡುತ್ತಾ ಬರುವಾಗ ಸ್ಫಟಿಕದ ನೆಲಗಟ್ಟನ್ನು ಕಂಡು ಅದು ನೀರೆಂದು ಭ್ರಮಿಸಿ ತಾನು ಉಟ್ಟಿದ್ದ ಬಟ್ಟೆಯನ್ನು ಮೇಲಕ್ಕೆತ್ತಿ ಕಟ್ಟಿಕೊಂಡನು. ಅದು ಜಲವಲ್ಲವೆಂದು ತಿಳಿದ ಮೇಲೆ ತಾನು ಮೋಸ ಹೋದುದಕ್ಕಾಗಿ ನಾಚಿಕೆಪಟ್ಟು ಮುಖವನ್ನು ತಗ್ಗಿಸಿಕೊಂಡೇ ಮುಂದೆ ಹೋದನು. ಮತ್ತೊಂದು ಕಡೆಯಲ್ಲಿ ಹಳ್ಳ ತಿಟ್ಟುಗಳನ್ನು ತಿಳಿಯದೆ ತಬ್ಬಿಬ್ಬಾಗಿ ಕಾಲಿಟ್ಟು ತಡವರಿಸಿ ಕೆಳಗೆ ಬಿದ್ದನು. ಇದರಿಂದ ಅವನಿಗೆ ಮತ್ತಷ್ಟು ಅವಮಾನವಾದಂತಾಯಿತು. ತನ್ನ ಸ್ಥಿತಿಗಾಗಿ ಕೊರಗಿ ನಿಟ್ಟುಸಿರನ್ನು ಬಿಡುತ್ತಾ ತಲೆಯನ್ನು ತಗ್ಗಿಸಿಕೊಂಡು ಇನ್ನೂ ಮುಂದೆ ಹೋದನು. ಇನ್ನೊಂದು ಕಡೆಯಲ್ಲಿ ಸ್ಫಟಿಕದಂತೆ ಶುದ್ಧವಾದ ನೀರಿನಿಂದಲೂ ಸ್ಫಟಿಕದ ತಾವರೆಗಳಿಂದಲೂ ಮಾಡಿದ ಕೊಳವನ್ನು ಕಂಡು ಅದು ನೆಲವೆಂದು ತಿಳಿದು ಮುಂದೆ ಹೋಗಿ ಅದರಲ್ಲಿ ಉಟ್ಟ ಬಟ್ಟೆಯೊಡನೆ ಜಾರಿ ಬಿದ್ದನು. ಅವನ ಬಟ್ಟೆಯೆಲ್ಲವೂ ನೆನೆದು ಹೋಯಿತು. ಹೀಗೆ ಕುರುಡನಂತೆ ಜಲದಲ್ಲಿ ಜಾರಿ ಬಿದ್ದ ದುರ್ಯೋಧನನ ಸ್ಥಿತಿಯನ್ನು ನೋಡಿ ಭೀಮಸೇನನು ಅಲ್ಲಿದ್ದ ಎಲ್ಲ ಸೇವಕರು ಗೊಳ್ಳೆಂದು ನಕ್ಕು ಬಿಟ್ಟರು. ಒಡನೆಯೇ ಧರ್ಮರಾಜಾಜ್ಞೆಯಿಂದ ಕಿಂಕರರು ಹೊಸ ಬಟ್ಟೆಗಳನ್ನು ತಂದು ದುರ್ಯೋಧನನಿಗೆ ಕೊಟ್ಟರು. ದುರ್ಯೋಧನನ ಈ ಅವಸ್ಥೆಯನ್ನು ನೋಡಿ ದೂರದಲ್ಲಿದ್ದ ಅರ್ಜುನನು ನಕುಲ ಸಹದೇವರು ನಕ್ಕು ಬಿಟ್ಟರು. ಇವರೆಲ್ಲರೂ ನಗುವುದನ್ನು ನೋಡಿ ದುರ್ಯೋಧನನಿಗೆ ಮನಸ್ಸಿನಲ್ಲಿ ಮತ್ತಷ್ಟು ಸಂಕಟವಾಯಿತು. ಅವರ ಪರಿಹಾಸವು ಇವನಿಗೆ ದುಸ್ಸಹವಾಯಿತು. ಆದರೆ ತನ್ನ ಅಭಿಪ್ರಾಯವು ಹೊರಬೀಳಬಾರದೆಂದು ದುರ್ಯೋಧನನು ತಲೆ ಎತ್ತಿ ಯಾರನ್ನೂ ನೋಡದೆ ಮುಂದೆ ಹೋದನು. ತಿರುಗಿ ಮತ್ತೊಂದು ಕಡೆಯಲ್ಲಿ ನೆಲವನ್ನು ನೋಡಿ ಜಲವೆಂದು ಭ್ರಮಿಸಿ ಬಟ್ಟೆಯನ್ನು ಮೇಲಕ್ಕೆತ್ತಿ ಕಟ್ಟಿದನು. ಆಗಲೂ ಅಲ್ಲಿದ್ದ ಜನರು ಇವನನ್ನು ನೋಡಿ ನಕ್ಕರು.
ಸ್ಫಟಿಕದ ಕದಗಳಂತೆ ಮಾಡಿದ್ದ ಒಂದು ಗೋಡೆಯ ಬಳಿಗೆ ಹೋಗಿ ಅದನ್ನು ಬಾಗಿಲೆಂದು ತಿಳಿದು ಅದರೊಳಗೆ ಪ್ರವೇಶಿಸಲು ತಲೆ ಎಕ್ಕಿದನು. ಗೋಡೆಯು ತಲೆಗೆ ಬಡಿದು ಆ ಪೆಟ್ಟಿನಿಂದ ಅವನಿಗೆ ತಲೆ ತಿರುಗಿದಂತಾಗಿ ನಿಂತು ಬಿಟ್ಟನು. ಮತ್ತೊಂದು ಕಡೆಯಲ್ಲಿ ದೊಡ್ಡ ಸ್ಫಟಿಕದ ಕದಗಳುಳ್ಳ ಬಾಗಿಲನ್ನು ನೋಡಿ ಸುಲಭವಾಗಿ ತೆಗೆಯತಕ್ಕ ಆ ಕದಗಳನ್ನು ಕೈಗಳಿಂದ ಬಲವಾಗಿ ನೂಕಿದುದರಿಂದ ಆ ಬಾಗಿಲೊಳಗೆ ಮುಗ್ಗರಿಸಿ ಬಿದ್ದು ಬಿಟ್ಟನು. ಹಾಗೆಯೇ ಮತ್ತೊಂದು ಕಡೆಯಲ್ಲಿ ತೆರೆದು ಬಿಟ್ಟಿದ್ದ ಒಂದು ಬಾಗಿಲನ್ನು ನೋಡಿ ಅದು ಹಿಂದಿನಂತೆಯೇ ಗೋಡೆ ಎಂದು ತಿಳಿದು ಅಲ್ಲಿಂದ ಹಿಂತಿರುಗಿ ಬಿಟ್ಟನು. ಓ ಜನಮೇಜಯ ರಾಜ, ಹೀಗೆ ದುರ್ಯೋಧನನು ಅಲ್ಲಲ್ಲಿ ಭ್ರಾಂತಿಯಿಂದ ನಿಜ ಸ್ಥಿತಿಯನ್ನು ತಿಳಿಯದೆ ಮೋಸ ಹೋಗಿ ಅವಮಾನಪಟ್ಟು ಅಲ್ಲಿ ನಿಲ್ಲುವುದಕ್ಕೆ ಇಷ್ಟವಿಲ್ಲದೆ ಪಾಂಡವರ ಅನುಮತಿಯನ್ನು ಕೇಳಿಕೊಂಡು ಹಸ್ತಿನಾವತಿಗೆ ಹೊರಟು ಬಿಟ್ಟನು. ರಾಜಸೂಯ ಯಾಗದಲ್ಲಿ ಲೋಕಾಶ್ಚರ್ಯಕರವಾದ ಆ ಧರ್ಮರಾಜನ ಭಾಗ್ಯ ಸಮೃದ್ಧಿಯನ್ನು ನೋಡಿದುದೊಂದು, ತಾನು ಆ ಸಭೆಯಲ್ಲಿ ಸುತ್ತಿ ಬರುವಾಗ ತಡವರಿಸಿ ಬಿದ್ದು ಅಪಹಾಸ್ಯಕ್ಕೆ ಗುರಿಯಾದುದೊಂದು, ಇವೆರಡರಿಂದ ಆ ದುರ್ಯೋಧನನ ಮನಸ್ಸು ಬಹಳವಾಗಿ ನೊಂದು ಹೋಯಿತು. ಪಾಂಡವರ ಭಾಗ್ಯವನ್ನು ಕಂಡು ಅಸೂಯೆಯಿಂದ ಕುದಿಯುತ್ತಾ ಅದೇ ಚಿಂತೆಯಿಂದ ಪ್ರಯಾಣ ಮಾಡಿ ಬರುತ್ತಿದ್ದಾಗ ಆ ದುರ್ಯೋಧನನ ಮನಸ್ಸಿನಲ್ಲಿ ಒಂದು ದುರಾಲೋಚನೆಯು ಹುಟ್ಟಿತು. ಪಾಂಡವರ ಮಹೋತ್ಸಾಹವನ್ನು, ರಾಜರೆಲ್ಲರೂ ಅವರಿಗೆ ವಶವರ್ತಿಗಳಾಗಿರುವುದನ್ನು, ಸಣ್ಣ ಮಕ್ಕಳು ಮೊದಲಾಗಿ ಸಕಲ ಪ್ರಜೆಗಳು ಆ ಪಾಂಡವರಲ್ಲಿ ಅನುರಕ್ತರಾಗಿರುವುದನ್ನು, ಆ ಪಾಂಡವರ ಮೇಲ್ಮೆಯನ್ನು ನೋಡಿ ಆ ದುರ್ಯೋಧನನಿಗೆ ಸಂಕಟದಿಂದ ಮುಖವು ಬಣ್ಣಗೆಟ್ಟಿತು. ಪ್ರಯಾಣ ಕಾಲದಲ್ಲಿ ಅವನು ಧರ್ಮರಾಜನ ಸಭೆಯ ಅಂದವನ್ನು, ಎಣೆಯಿಲ್ಲದ ಅವರ ಸಂಪತ್ತನ್ನು ನೆನೆಸಿಕೊಂಡು ಮನಸ್ಸು ಕಲಗಿ ಮಾತನಾಡದೆ ಕೇವಲ ಚಿಂತೆಯಲ್ಲಿದ್ದನು. ಶಕುನಿಯು ತನ್ನನ್ನು ಬಾರಿ ಬಾರಿಗೂ ನಿರ್ಬಂಧಿಸಿ ಕೇಳುತ್ತಿದ್ದರು ಪ್ರತ್ಯುತ್ತರವನ್ನೇ ಕೊಡದಿದ್ದನು. ಆಗ ಶಕುನಿಯು ಅವನನ್ನು ಕುರಿತು, ದುರ್ಯೋಧನ, ಏನಿದು ನಿನ್ನ ಅವಸ್ಥೆ? ಆಗಾಗ ಸಂಕಟದಿಂದ ನಿಟ್ಟುಸಿರು ಬಿಡುವೆ, ಮಾತಾಡದಿರುವೆ, ಇದರ ಕಾರಣವೇನು ಹೇಳು ಎಂದನು. ಅದಕ್ಕೆ ಆ ದುರ್ಯೋಧನನು, ಮಾವ, ಹೇಳುವುದೇನಿದೆ? ಈ ಭೂಮಿಯೆಲ್ಲವೂ ಮಹಾತ್ಮನಾದ ಅರ್ಜುನನ ಅಸ್ತ್ರ ಪ್ರಭಾವದಿಂದ ಧರ್ಮರಾಜನಿಗೆ ಅಧೀನವಾಗಿ ಹೋಯಿತು. ಆ ಯುಧಿಷ್ಠಿರನ ಯಾಗ ವೈಭವವಾದರೂ ಅನಿರ್ವರ್ಣನೀಯವಾದುದು. ದೇವತೆಗಳಲ್ಲಿ ಇಂದ್ರನು ಹೇಗೋ ಹಾಗೆ ಯುಧಿಷ್ಠಿರನು ಈ ಭೂಮಿಯಲ್ಲಿ ಎಲ್ಲರಿಗಿಂತಲೂ ಮೇಲಾಗಿ ಮೆರೆಯುತ್ತಿರುವನು. ಅದನ್ನು ನೋಡಿ ನನ್ನ ಮನಸ್ಸು ಸಹಿಸಲಾರದು. ಅವನ ಉನ್ನತಿಯನ್ನು ನೋಡಿ ಅಸೂಯೆಯಿಂದ ಹಗಲು ರಾತ್ರಿಯೂ ನಾನು ಕೊರಗುತ್ತಿರುವೆನು. ಜ್ಯೇಷ್ಠ ಆಷಾಢ ಮಾಸಗಳಲ್ಲಿ ಸಣ್ಣ ಮಡುವು ಬತ್ತಿ ಹೋಗುವಂತೆ ಆ ಸಂಕಟದಿಂದ ನನ್ನ ದೇಹವು ಶೋಷಿಸುತ್ತಿರುವುದು. ಕೃಷ್ಣನಿಂದ ಶಿಶುಪಾಲನು ಹತನಾದಾಗಲೂ ಅಲ್ಲಿ ಶಿಶುಪಾಲನಿಗೆ ಬೆಂಬಲವಾಗಿ ನಿಲ್ಲತಕ್ಕ ಧೀರನು ಒಬ್ಬನಾದರೂ ಇಲ್ಲದೆ ಹೋದನು.
ಅಲ್ಲಿದ್ದ ರಾಜರು ಪಾಂಡವರ ಪ್ರತಾಪಾಗ್ನಿಯಿಂದ ದಗ್ಧರಾಗಿ ಆ ಸಂಕಟವನ್ನು ಸಹಿಸಿಕೊಂಡು ಸುಮ್ಮನಿದ್ದರು. ಅಂತಹ ಕಾರ್ಯವನ್ನು ಯಾವನು ತಾನೇ ನೋಡಿ ಸಹಿಸುವನು? ಅಂತಹ ಅನುಚಿತ ಕಾರ್ಯವನ್ನು ಕೃಷ್ಣನು ತನ್ನ ಸಭೆಯಲ್ಲಿ ನಡೆಸಿದನು. ಪಾಂಡವರ ಪರಾಕ್ರಮದಿಂದ ಅದು ಅವರಿಗೆ ದಕ್ಕಿ ಹೋಯಿತು. ವೈಶ್ಯರಂತೆ ಅನೇಕ ರಾಜರು ವಿವಿಧ ರತ್ನಗಳನ್ನು ಕಾಣಿಕೆಯಾಗಿ ತಂದು ಕಪ್ಪಗಳನ್ನು ಕಟ್ಟಿ ಕುಂತಿಪುತ್ರನಾದ ಆ ಧರ್ಮರಾಜನನ್ನು ಸೇವಿಸಿದರು. ಹೀಗೆ ಧರ್ಮರಾಜನಲ್ಲಿ ಉರಿಯುವ ಬೆಂಕಿಯಿಂದ ಜ್ವಲಿಸುವ ರಾಜ ತೇಜಸ್ಸನ್ನು ನೋಡಿ ನನಗೆ ಅಂತಹ ಮೇಲ್ಮೆಯಿಲ್ಲದೆ ಹೋಯಿತೆಂದು ಅಸೂಯೆಯಿಂದ ತಪಿಸುತ್ತಿರುವೆನು. ಮಾವ, ಅವರ ಭಾಗ್ಯವನ್ನು ನೋಡಿ ನಾನೇನೋ ಸಹಿಸಲಾರೆನು. ಬೆಂಕಿಯಲ್ಲಿಯಾದರೂ ಬೀಳುವೆನು, ವಿಷವನ್ನಾದರೂ ಭಕ್ಷಿಸುವೆನು, ನೀರಿನಲ್ಲಿಯಾದರೂ ಬಿದ್ದು ಸಾಯುವೆನು. ಲೋಕದಲ್ಲಿ ಪೌರುಷವುಳ್ಳ ಯಾವ ಮನುಷ್ಯನು ತಾನೇ ತನ್ನ ಶತ್ರುಗಳ ಪುರೋವೃದ್ಧಿಯನ್ನು, ತನ್ನ ಕ್ಷೀಣತೆಯನ್ನು ನೋಡಿ ಸಹಿಸಬಲ್ಲನು? ಆ ಪಾಂಡವರ ಐಶ್ವರ್ಯಗಳನ್ನು ನೋಡಿ ಸಹಿಸಿಕೊಂಡು ಬದುಕಿರುವ ನಾನು ಹೆಂಗಸು ಅಲ್ಲ, ಹೆಂಗಸಲ್ಲದವನು ಅಲ್ಲ, ಗಂಡಸು ಅಲ್ಲ, ಗಂಡಸಲ್ಲದೆಯೂ ಇಲ್ಲ. ನನ್ನ ಸ್ಥಿತಿಯು ಯಾವುದೂ ಇಲ್ಲದಂತಾಗಿದೆ. ಅಂತಹ ಸಾಮ್ರಾಜ್ಯ ಪದವಿ, ಆ ಐಶ್ವರ್ಯ ಸಮೃದ್ಧಿ, ಆ ಯಾಗ ವೈಭವಗಳು ಇವನ್ನೆಲ್ಲ ಕಣ್ಣಾರೆ ನೋಡಿ ನನ್ನಂಥವನು ಹೇಗೆ ತಾನೇ ಸಂಕಟ ಪಡೆದಿರುವನು? ನಾನು ಸಹಾಯವಿಲ್ಲದೆ ಏಕಾಕಿಯಾಗಿ ಆ ಪಾಂಡವರ ರಾಜ್ಯಲಕ್ಷ್ಮಿಯನ್ನು ಕಿತ್ತುಕೊಳ್ಳುವುದೇನೋ ಸಾಧ್ಯವಲ್ಲ. ನನಗೆ ಸಹಾಯಕರು ಯಾರೆಂದು ತಿಳಿಯಲಿಲ್ಲ. ಆದುದರಿಂದ ಸಾಯುವುದೇ ಮೇಲೆಂದು ನಿರ್ಧರಿಸಿರುವೆನು. ಮಾವ, ದೈವವೇ ಪ್ರಬಲವೇ ಹೊರತು ಪೌರುಷವೇನು ಕೆಲಸಕ್ಕೆ ಬಾರದೆಂದು ನನಗೆ ತೋರಿದೆ. ಏಕೆಂದರೆ ಆ ಪಾಂಡವರ ಐಶ್ವರ್ಯವು ಮೇಲೆ ಮೇಲೆ ಹೆಚ್ಚುತ್ತಿದೆ. ಯಾರಿಂದಲೂ ಅದನ್ನು ಅಳಿಸುವುದಕ್ಕೆ ಸಾಧ್ಯವಿಲ್ಲ. ಮೊದಲೇ ಅವರನ್ನು ನಾನು ಕೊಲ್ಲುವುದಕ್ಕೆ ಯತ್ನಿಸಿದೆನು, ಯಾವುದು ಫಲಕಾರಿಯಾಗಲಿಲ್ಲ. ಅವರು ಆ ವಿಪತ್ತುಗಳನ್ನೆಲ್ಲ ದಾಟಿ ನೀರೊಳಗಿನ ತಾವರೆಯಂತೆ ವೃದ್ಧಿ ಹೊಂದುತ್ತಿರುವರು. ಆದುದರಿಂದ ದೈವ ಬಲವೇ ಬಲವು, ಪುರುಷ ಪ್ರಯತ್ನವು ನಿರರ್ಥಕವು. ಕೌರವರು ದಿನ ದಿನಕ್ಕೆ ಕ್ಷೀಣಿಸುತ್ತಿರುವರು, ಪಾಂಡವರು ಮೇಲೆ ಮೇಲೆ ವೃದ್ಧಿ ಹೊಂದುತ್ತಿರುವರು. ಕೃಷ್ಣನು ಅವರಲ್ಲಿ ಪ್ರೇಮ ಬಿಟ್ಟು ಅವರ ಸಂಪತ್ತನ್ನು ವೃದ್ಧಿಗೊಳಿಸುತ್ತಿರುವನು. ಆ ಪಾಂಡವರ ಐಶ್ವರ್ಯವು, ಆ ಯಾಗಸಭೆಯು, ಅಲ್ಲಿ ಅವರ ಕಡೆಯ ಸೇವಕರು ನನ್ನ ವಿಷಯವಾಗಿ ಮಾಡಿದ ಪರಿಹಾಸಗಳು ಈಗಲೂ ಎದೆಗೆ ಬೆಂಕಿ ಇಟ್ಟಂತೆ ತಪಿಸುತ್ತಿರುವವು. ಮಾವ, ನನಗಾಗಿ ನೀನೊಂದು ಸಹಾಯವನ್ನು ಮಾಡಬೇಕು. ಈಗಲೇ ನೀನು ಇಲ್ಲಿಂದ ನನ್ನ ತಂದೆಯ ಬಳಿಗೆ ಹೋಗಿ ಈ ನನ್ನ ಸಂಕಟಗಳನ್ನೆಲ್ಲ ಅವನಿಗೆ ತಿಳಿಸಬೇಕು ಎಂದನು. ಇದು 74ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.